ಈ ಸಮಾರಂಭದಲ್ಲಿ ನನ್ನನ್ನು ಕೂಡ ಭಾಗಿಯಾಗಿರೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಈ ಒಂದು ಕನ್ನಡ ಸೇನೆಯ ಮೈಸೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲಾ ಘಟಕಗಳ ಅಧ್ಯಕ್ಷರಾದಂಥ ಶ್ರೀ ಆರ್ ಶ್ರೀನಿವಾಸ್ ಮತ್ತು ಅವರ ಇಡೀ ತಂಡಕ್ಕೆ ನಾನು ಶುಭಾಶಯಗಳನ್ನ ಕೋರ್ತಾ, ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರುವಂತ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆಯ ರಾಜ್ಯ ಅಧ್ಯಕ್ಷರಾದಂಥ ಶ್ರೀ ಎನ್ ಅರುಣ್ ಕುಮಾರ್ ಅವರೇ, ಹಾಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತ ನಮ್ಮೆಲ್ಲರ ಒಂದು ಉತ್ಸಾಹವನ್ನ ಹೆಚ್ಚಿಸುವಂತ, ಕನ್ನಡದ ಬಗ್ಗೆ ಅಭಿಮಾನವನ್ನು ಹೆಚ್ಚಿಸುವಂತ ಕೈಂಕರ್ಯವನ್ನ ಮೈಸೂರಿನಲ್ಲಿ ತೊಟ್ಟಂತಹ ಕನ್ನಡಪ್ರಭ ದಿನಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕರಾದಂತಹ ಅಂಶಿ ಪ್ರಸನ್ನ ಕುಮಾರ್ ಅವರೇ, ಹಾಗೆ ನಮ್ಮೆಲ್ಲರಿಗೂ ಕೂಡ ಮಾದರಿಯಾದಂತ ಸಂಸ್ಕೃತಿ ಚಿಂತಕರಾದಂತ ರಘುರಾಮ್ ವಾಜಪೇಯಿ ಅವರೇ, ಹಾಗೆ ಚೋಂದಮ್ಮರವರೇ, ಬನ್ನೂರ್ ನಾರಾಯಣ್ ಅವರೇ, ರಾಜು ಅವರೇ, ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರಲ್ಲಿ ಭಾಗವಹಿಸೋದಕ್ಕೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ, ಕನ್ನಡದ ಬಗ್ಗೆ ಎಷ್ಟು ಸಂಸ್ಥೆ ಆದ್ರೂ ಕೂಡ ಕಡಿಮೆ. ಯಾಕೆಂತಂದ್ರೆ ನಾವು ಇವತ್ತು ಈ ಒಂದು ನಾಡಿನಲ್ಲಿ ಜೀವನ ಮಾಡ್ತಾ ಇದ್ದೀವಿ, ನೆಮ್ಮದಿಯಾಗಿದ್ದೀವಿ ಅಂತಂದ್ರೆ ಅದಕ್ಕೆ ನಮ್ಮ ಭಾಷೆನೇ ಕಾರಣ. ನಾವು ಭಾಷೆ ಮೇಲೆ ನಾಡು ಕಟ್ಕೊಂಡಿರೋದಕ್ಕೆ ನಾವು ಇಷ್ಟೊಂದು ವ್ಯವಸ್ಥಿತವಾಗಿ ಒಂದು ನಮಗೆ ಒಂದು ಎಲ್ಲಾ ಕಡೆ ಒಂದು ರೀತಿ ರಕ್ಷಣಾತ್ಮಕವಾಗಿ ಕೆಲಸ ಮಾಡ್ತಿರೋಂಥ ಕೆಲಸವನ್ನು ಈ ಭಾಷೆ ಮಾಡ್ತಾ ಇದೆ. ನಮ್ಮ ಭಾಷೆ ಮೇಲೆ ನಾಡನ್ನ ಕಟ್ಕೊಳ್ಳದೆ ಹೋಗಿದ್ರೆ ನಾವು ಎಷ್ಟು ನೆಮ್ಮದಿಯಾಗಿ ಇರ್ಬೋದಾಗಿತ್ತು ಅನ್ನೋದನ್ನ ನಾವು ಕಲ್ಪನೆ ಕೂಡ ಮಾಡ್ಕೊಳ್ಳಿಕ್ ಆಗಲ್ಲ. ಅಂತ ಒಂದು ನಮ್ಮ ಜೀವನವನ್ನ ಕಟ್ಟಿಕೊಂಡಂತ ಈ ಒಂದು ಭಾಷೆಗಾಗಿ, ಭಾಷೆಯ ಬೆಳವಣಿಗೆಗಾಗಿ, ಉಳಿವಿಗಾಗಿ ಎಷ್ಟು ಸಂಸ್ಥೆಗಳು ಬಂದರೂ ಕೂಡ ಕಡಿಮೆ. ಇವತ್ತು ತಾವೆಲ್ಲರೂ ಕೂಡ ಗೊತ್ತಿರೋಂಥ ವಿಷಯ ಎಲ್ಲರಿಗೂ ಕೂಡ, ಹಿಂದೆ ಕನ್ನಡ ನಾಡು ಎಷ್ಟು ದೊಡ್ಡದಾಗಿತ್ತು ಅಂತೇಳಿ. ಮಹಾರಾಷ್ಟ್ರದ ಅರ್ಧ ಮಹಾರಾಷ್ಟ್ರ ನಮ್ಮ ರಾಷ್ಟ್ರಕೂಟರ ಕಾಲದಲ್ಲಿ ಕನ್ನಡ ನಾಡಾಗಿತ್ತು. ನಿಜಾಮ್ರಲ್ಲಿ ಅರ್ಧ ಕೂಡ ಆಗಿತ್ತು. ಬರ್ತಾ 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 ನಮ್ಮ ಅರಸೋರ್ ಕಾಲದಲ್ಲಿ ಊಟಿ ಮತ್ತು ಕೊಯಮತ್ತೂರು ಇವೆಲ್ಲ ನಮ್ಮಲ್ಲೇ ಒಂದಾಗಿತ್ತು. ಯಾವುದೋ ಬೇಡ, ಈಗ ಕಾಸರಗೋಡು ಇರ್ಬೋದು, ಈ ಚಾಮರಾಜನಗರ ತಾಳ್ವಾಡಿ ತಿರ್ಕ ಇರ್ಬೋದು, ಇಂಥವು ಏನೋ ಅಕಸ್ಮಾತ್ ಆಗಿ ಹೊರಗಡೆ ಸೇರ್ಕೊಂಡು ಅಲ್ಲಿ ಕನ್ನಡಿಗರು ಪಡ್ತಿರೋಂಥ ಭಾವನೆಗಳನ್ನ ನಾವೇ ನೋಡ್ತಾ ಇದೀವಿ ಮತ್ತು ನಮ್ಮ ಕೈಲಾಗದಂತ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಈಗ ನಮ್ಮ ಒಂದು ಕೆಲಸ ಅಂದ್ರೆ ನಮ್ಗೆ ಇರೋಂಥ ನಾಡಿನಾರು ಕೂಡ ಗಟ್ಟಿಯಾಗಿ ಸಿಟಿಗಳಲ್ಲಿ ಆಗುವಂತ ಒಂದು ಎಲ್ಲಾ ಒಂದು ಬೆಳವಣಿಗೆಗಳು ಕೂಡ ಆಗ್ತಾ ಇದೆ. ಈ ಸಮಯದಲ್ಲಿ ಕನ್ನಡ ಭಾಷೆಗೋಸ್ಕರ ಹೋರಾಡಿ ನಮ್ಮನ್ನೆಲ್ಲ ಕೂಡ ಅದರಲ್ಲಿ ಹೆಚ್ಚು ಹೆಚ್ಚು ತೊಡಗಿಸ್ಕೊಂಡು ನಮ್ಮ ನಾಡನ್ನ ಉಳಿಸಿ ಬೆಳೆಸುವಂತ ಕೆಲಸದ ಜವಾಬ್ದಾರಿ ಈ ಕನ್ನಡ ಸಂಘಟನೆಗಳಿಗಿದೆ. ಈ ಸಂಘಟನೆಗಳ ಹೋರಾಟದಿಂದ ಮಾತ್ರ ಈ ಒಂದು ಜಾಗೃತಿ ಎಲ್ಲರಿಗೂ ಕೂಡ ಬರ್ಲಿಕ್ಕೆ ಸಾಧ್ಯ. ಇದರಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ, ಕನ್ನಡ ಸೇನೆ.